ನಾವೆಂಬ ವೃಕ್ಷದಲ್ಲಿ ನಾನು ನೀನೆಲ್ಲರೂ ಕೊಂಬೆಯ ಗುಳಿವುದೇ ಚಂದ. ನನ್ನೆಲೆಯು ನೋವಲಿ
सिखाता आपस में बैर रखना, हिंदी है हम वतन के हिंदुस्तान हमारा. ಭಾರತ ದೇಶದ ಹೂಗಳಾದ ನಾವೆಲ್ಲರೂ, ಹಿಂದೂಸ್ತಾನದ ಪುಷ್ಪಗಳಾದ ನಾವೆಲ್ಲರೂ ಇವತ್ತು ಈ ಒಂದು ವೇದಿಕೆಯಲ್ಲಿ ವಿರಾಜಮಾನರಾಗಿದ್ದೇವೆ.
ಇರುವ ಸಹಬಾಳ್ವೆಯ ಗಿಡದ ಹೂಗಳು ನಿತ್ಯ.
ಸರ್ವಧರ್ಮೀಯರು ಒಂದಾಗಿ ಇವತ್ತು ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಎಂಬ ನಾಣ್ಣುಡಿಯಂತೆ ಇವತ್ತು ಎಲ್ಲರೂ ಒಂದಾಗಿ ಕೈ ಕೈಯನ್ನು ಹಿಡಿದುಕೊಂಡು, ಕೈ ಕೈಯನ್ನು ಬೆಸೆಯುತ್ತಾ, ಹೃದಯ ಹೃದಯಗಳನ್ನು ಸ್ಪರ್ಶಿಸುತ್ತಾ ನಾವೆಲ್ಲರೂ ಕಾಲ್ನಡಿಗೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆವು. ಮತ್ತು ಇವತ್ತು ನಾವಿಲ್ಲಿ ಒಂದು ಬಿತ್ ಒಂದು ಏನು ಸೌಹಾರ್ದದ ಒಂದು ಬೀಜವನ್ನು ನಾವು ಈ ಉಡುಪಿ ಜಿಲ್ಲೆಯಲ್ಲಿ ಬಿತ್ತುತ್ತೇವೆ. ಇಡೀ ಕರ್ನಾಟಕದಲ್ಲ, ಇಡೀ ದೇಶದಲ್ಲಿ ಈ ಸೌಹಾರ್ದತೆಯ ಈ ಬೀಜ ಮರವಾಗಿ ಎಮ್ಮರವಾಗಿ ಇನ್ನು ಇಲ್ಲಿ ಯಾವುದೇ ರೀತಿಯ ಕೋಮುಗಲಭೆ ನಡೆಯಬಾರದು, ಯಾವುದೇ ಒಬ್ಬ ವ್ಯಕ್ತಿಯ ರಕ್ತ ಈ ಭೂಮಿಗೆ ಬೀಳಬಾರದು ಎಂಬ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನಾನು ಕೇಳಿದ್ದು ಒಂದೇ, ಇದರಲ್ಲಿ S I S Y S ಒಂದೇ ಇರ್ತದ ಅಥವಾ ಎಲ್ಲರೂ ಸೇರ್ತಾರಾ ಅಂತ. ಅವಾಗ ಮುಖಂಡರುಗಳು ಹೇಳಿದರು, ನೀವೇನು ಚಿಂತೆ ಮಾಡೋದು ಬೇಡ, ನಮ್ಮ ಉಡುಪಿ ಭಾಗದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಸೇರಿ ಇನ್ನುಳಿದ ಎಲ್ಲ ಸಂಘಟನೆಯವರು ಇರ್ತಾರೆ, ಅದರಲ್ಲಿ ನೀವು ಖಂಡಿತವಾಗಿ ಭಾಗಿಯಾಗಬೇಕು ಅನ್ನೋದಕ್ಕಾಗಿ ಬೇಡಿಕೆ ಇಟ್ಟಾಗ ಇಲ್ಲ ಅನ್ಲಿಕ್ಕೆ ಆಗಲೇ ಇಲ್ಲ. ಆ್ಯಕ್ಚುಲಿ ಇವತ್ತು ನನಗೆ ಕಾರವಾರದ ಒಂದು ಕಾರ್ಯಕ್ರಮದಲ್ಲಿ ಭಾಗಿ ಆಗಬೇಕಿತ್ತು, ಅದನ್ನು ಮೊಟಕುಗೊಳಿಸಿ ಉಡುಪಿಗೆ ಒಂದು ಅರ್ಧ ಗಂಟೆ ಆದರೂ ಕೊಟ್ಟು ಹೋಗೋಣ, ಯಾಕಂದರೆ ನನ್ನ ಉದ್ದೇಶನೂ ಇದೆ ಸೌಹಾರ್ದತೆಯ ಒಂದು ಸಂದೇಶವನ್ನು ಸಾರುವಂಥದ್ದು.
ಭಾಷಣ ಮಾಡುವಂತಹ ವೇದಿಕೆಯಲ್ಲ. ಯಾವುದಾದರೊಂದು ಎ ಸಿ ರೂಮ್ನಲ್ಲಿ ಕುಳಿತುಕೊಂಡು, ಎ ಸಿ ರೂಮಿನಲ್ಲಿ ಇದ್ದುಕೊಂಡು ಪರಸ್ಪರ ಒಂದು ಸೌಹಾರ್ದತೆಯನ್ನು, ಅದೇ ರೀತಿ ಸಹಬಾಳ್ವೆಯನ್ನು, ಪ್ರೀತಿಯನ್ನು ಮಾತನಾಡಬಹುದು. ಅದು ಅಲ್ಲಿಗೆ ಸೀಮಿತ ಆಗಿಬಿಡುತ್ತದೆ. ನಾಯಕರಲ್ಲಿ ಯಾವತ್ತೂ ಕೂಡ, ಅದೇ ರೀತಿ ಪಕ್ಷಗಳ ನಾಯಕರಿಗೆ ಕೂಡ ಯಾವತ್ತೂ ಕೂಡ ವೈಷಮ್ಯಗಳು ಇರುವುದೇ ಇಲ್ಲ. ಅವೇನಿದ್ರೂ ಕೂಡ ನೈಮಿಷವಾಗಿ ಮುಗಿದು ಹೋಗ್ತದೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವರ ಮಾತುಗಳನ್ನು ಆಲಿಸಿ ಇದಕ್ಕೆ ಬಲಿಯಾಗುತ್ತಿರುವಂತಹವರು ಸಮಾಜದ ಕಟ್ಟಕಡೆಯ ಜನಸಾಮಾನ್ಯರಾಗಿರುವುದರಿಂದ ಎಸ್ ವೈ ಎಸ್ ರಾಜ್ಯ ಸಮಿತಿಯು ಆಲೋಚನೆ ಮಾಡುತ್ತಿರುವಂತದ್ದು ಬೀದಿ ಬೀದಿಗಳಲ್ಲಿ ಇಳಿದು ರಾಜಕೀಯ, ಧಾರ್ಮಿಕ ಪಕ್ಷಗಳ ವ್ಯತ್ಯಾಸವಿಲ್ಲದೆ ಸರ್ವರನ್ನು ಕೂಡ ಒಗ್ಗೂಡಿಸಿಕೊಂಡು ಕೈ ಕೈ ಜೋಡಿಸಿ ಮನಸ್ಸುಗಳನ್ನು ಬೆಸೆಯುವಂತಹ ಒಂದು ಕೆಲಸ ನಾವು ಮಾಡದಿದ್ದರೆ ಭವಿಷ್ಯದಲ್ಲಿ ಇಲ್ಲಿರತಕ್ಕಂತಹ ಸಾಮಾಜಿಕ ಸಂಘಟನೆಗಳ ಬಗ್ಗೆ, ಸಾಮಾಜಿಕ ಕಳಕಳಿ ಹೊಂದಿರುವಂತಹ ನಾಗರಿಕರ ಬಗ್ಗೆ ಈ ಸಮಾಜ ಮುಂದೊಂದು ದಿನ ಪ್ರಶ್ನೆ ಮಾಡಿದರೆ ಆ ಪ್ರಶ್ನೆಗೆ ತುತ್ತಾಗುವಂತಹ, ಆ ಪ್ರಶ್ನೆಯ ಮುಂದೆ ಪ್ರಶ್ನಾರ್ಥಕವಾಗಿ ಬರುವಂತಹ ಜನರಲ್ಲಿ ಕೂಡ ಜಾಗೃತ ಸಮಾಜವಾದ ನಾವು ಕೂಡ ಬರುತ್ತೇವೆ. ಆದ್ದರಿಂದ ಇದರ ವಿರುದ್ಧ ಜಾಗೃತಿ ಮೂಡಿಸಲೇಬೇಕು. ಇದರ ಬಿದ್ದ ಬೇಕಾದರೆ ಅನಿವಾರ್ಯವಾದರೆ ಹೋರಾಟ ಮಾಡಲೇಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಧುಮುಕಬೇಕು ಎನ್ನುವಂತಹ ಸದುದ್ದೇಶದಿಂದ ಎಸ್ ವೈ ಎಸ್ ಇವತ್ತು ಸೌಹಾರ್ದ ಸಂಚಾರವನ್ನು ಮಾಡ್ತಾ ಬರ್ತಾ ಇದೆ. ಪ್ರೀತಿಯ ಬಂಧುಗಳೇ, ನಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು ಇವತ್ತು ಯಾವ ಮಟ್ಟಕ್ಕೆ ಅಂತ ಕೇಳಿದ್ರೆ, ಇವತ್ತು ಧಾರಾಕಾರವಾಗಿ ಮಳೆ ಸುರಿಯುತ್ತಾ ಇದೆ. ನಾವು ಅದರ ಮಧ್ಯೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಪ್ರಕೃತಿಗೆ ಯಾವತ್ತೂ ಕೂಡ ಜಾತಿ ಇಲ್ಲ, ಪ್ರಕೃತಿಗೆ ಯಾವತ್ತೂ ಕೂಡ ಧರ್ಮ ಇಲ್ಲ, ಪ್ರಕೃತಿಗೆ ಯಾವತ್ತೂ ಕೂಡ ವಿಭಾಗ, ಪಕ್ಷ, ಪಂಗಡ ಎನ್ನುವಂತ ಭೇದ ಇಲ್ಲ. ಮಳೆ ಬರುವಾಗ ಹಿಂದೂಗಳ ಏರಿಯಾಕ್ಕೆ ಮಾತ್ರ ಮಳೆ ಬರುತ್ತದೆ, ಮುಸಲ್ಮಾನರ ಏರಿಯಾಕ್ಕೆ ಹೋಗುವುದಿಲ್ಲ ಅಂತ ಯಾವ ಮಳೆಯೂ ಕೂಡ ಇಷ್ಟರ ತನಕ ವಾದ ಮಾಡಲಿಲ್ಲ. ಅದರ ಅರ್ಥ ಈ ಪ್ರಕೃತಿಯು ಪ್ರತಿಯೊಬ್ಬನಿಗೂ ಕೂಡ ನೀಡುವಂತಹ ಸಂದೇಶ ಇದು ಸೌಹಾರ್ದತೆಯ ಸಂದೇಶವಾಗಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ನಮ್ಮ ಮನೆಗೆ ತಲುವಂತ ತಲುಪುವಂತಹ ಅಕ್ಕಿ, ನಮ್ಮ ಮನೆಗೆ ತರು ಬರುವಂತಹ ಮೀನು, ಈ ಅಕ್ಕಿಯನ್ನು ಉತ್ಪಾದನೆ ಮಾಡಿ ರೈತರಿಂದ ಹಿಡಿದು ಮಾರ್ಕೆಟಿಗೆ ಬಂದು ನಮ್ಮ ಮನೆಗೆ ಸೇರುವಾಗ ಹಲವಾರು ಧರ್ಮಗಳ, ಹಲವಾರು ಜಾತಿಗಳ, ಹಲವಾರು ದುಡಿಮೆಗಾರರ, ದುಡಿಯುವವರ ಬೆಸರಿನ ಎಲ್ಲ ಫಲವಾಗಿರುತ್ತವೆ ನಮ್ಮ ಮನೆಯಲ್ಲಿ ನಾವು ಸಂತೋಷದಿಂದ ಕುಳಿತುಕೊಂಡು ತಿನ್ನುವಂತಹ ಅನ್ನ ಆಹಾರ. ಅದೇ ರೀತಿ ನಮ್ಮ ಮನೆಗೆ ಬರುವಂತಹ ಮೀನು, ಆ ಮೀನು ಎಲ್ಲಾದರೂ ಹೋಗಿ ನಮ್ಮ ಬಂದರಿನಿಂದ ಪಡ್ಕೊಂಡು ಬಂದು ಇಲ್ಲಿನ ಮೀನುಗಾರರು ಮಹಿಳೆಯರು ಇರಬಹುದು, ಎಂ ಐ ಟಿಯಲ್ಲಿ ಹೋಗುವಂತಹ ಸಾಹೇಬರುಗಳಿರ್ಬಹುದು, ಅವರು ಪ್ರತಿಯೊಬ್ಬರ ಮನೆಗೆ ತಲುಪಿಸಿದಾಗ ಆ ಮನೆಗೆ ತಲುಪಿದಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ನಾವು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ಪಡೆಯುವಂತಹ ಮೀನಿಗೂ ಕೂಡ ಶಾಂತಿಯ, ಸೌಹಾರ್ದತೆಯ, ಸಹಬಾಳ್ವೆಯ ಈ ಒಂದು ಸಂದೇಶ ಸಾರ್ಲಿಕ್ಕಿದ್ದರೆ ಅವೆಲ್ಲವನ್ನು ತಿನ್ನುವ, ಇಲ್ಲಿಯ ಗಾಳಿಯನ್ನು ಪಡೆಯುವ, ಸೂರ್ಯನ ಸೂರ್ಯನ ತಾಪವನ್ನು ಪಡೆದುಕೊಳ್ಳುವ, ಈ ಬೆಳಕನ್ನು ಪಡೆದುಕೊಳ್ಳುವ, ಗಾಳಿಯನ್ನು ನಾವು ಎಲ್ಲ ವಾತಾವರಣವನ್ನೆಲ್ಲೂ ಕೂಡ ನಾವು ತೆಗೆದುಕೊಳ್ಳುವಂತಹ ಈ ಮನುಷ್ಯ ಮಾತ್ರ ಇವತ್ತು ಜಾತಿಗಳ ಹೆಸರಲ್ಲಿ, ಧರ್ಮಗಳ ಹೆಸರಲ್ಲಿ, ಪಕ್ಷಗಳ ಹೆಸರಲ್ಲಿ ತಮ್ಮ ಸ್ವಹಿತಾಸಕ್ತಿಗೆ ಬೇಕಾಗಿ, ಸ್ವಲಾಭಕ್ಕೆ ಬೇಕಾಗಿ ಏನನ್ನಾದರೂ ಮಾಡಿ ನನ್ನ ಕಾರ್ಯ ಒಂದು ಸಕ್ಸಸ್ ಆದ್ರೆ ಸಾಕು ಎನ್ನುವ ಮಟ್ಟಕ್ಕೆ ಅತ್ಯಂತ ನೀಚವಾದ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಇನ್ನು ಯಾವತ್ತಿಗೂ ಕೂಡ ಮುಂದುವರಿಯಬಾರದು ಎನ್ನುವಂತಹ ಒಂದೇ ಒಂದು ಸದುದ್ದೇಶದಿಂದ ಈ ಒಂದು ಸೌಹಾರ್ದ ಸಂಚಾರವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರೀತಿಯ ಬಂಧುಗಳೇ.
ಪ್ರಚಾರಪಡಿಸಲು ಬಂದಂತಹ, ಏಕತೆ ಐಕ್ಯತೆಯನ್ನು ಪ್ರಚಾರಪಡಿಸಲು ಬಂದಂತಹ ಎಲ್ಲ ಸಹೋದರ ಸಹೋದರಿಯರೇ, ಇದು ಹೆಚ್ಚು ಹೊತ್ತು ಮಾತನಾಡುವ ಕಾಲವಲ್ಲ, ಸಮಯವಲ್ಲ. ಆದರೂ ನಾವೆಲ್ಲರೂ ಏಕತೆ ಸೌಹಾರ್ದತೆಗೆ ಹೆಚ್ಚು ಬೆಲೆಯನ್ನು ಕೊಟ್ಟು ಪ್ರೀತಿಯಿಂದ ನಾವಿಲ್ಲಿ ಬಂದಿದ್ದೇವೆ.
ಸಣ್ಣ ಮಕ್ಕಳಿರುವಾಗ ಶಾಲೆಗೆ ಸೇರುವಾಗ ನಾವು ನಾಡಕವಿ ಕುವೆಂಪುರವರ ನಾಡಗೀತೆಯನ್ನು ಹಾಡಿ ಬೆಳೆದವರು ಮತ್ತು ಆ ನಾಡಗೀತೆಯು ನಮಗೆ ಸೌಹಾರ್ದತೆ ಏನೆಂಬುದನ್ನು ತೋರಿಸಿಕೊಡ್ತದೆ. ಅದರಲ್ಲಿರುವ ಎಲ್ಲ ಚರಣಗಳು ಶಾಂತಿಯ ತೋಟ ಎಂಬುದನ್ನು ಪ್ರತಿಬಿಂಬಿಸುತ್ತದೆ. ಅದೇ ನಾಡಗೀತೆಯನ್ನು ಬೆಳೆ ಬೆಳೆಯುತ್ತಾ ಮರೆತು ಹೋದಂತೆ ನಮಗೆ ಕಾಣುತ್ತಿದೆ. ಆ ಯಾವಾಗ ನಾವು ನಾಡಗೀತೆಯನ್ನು ಮರೆತು ಬಿಟ್ಟುತ್ತೇವೆಯೋ ನಾವು ನಮ್ಮ ನಾಡನ್ನು ಮರೆತು ಬಿಟ್ಟಿದ್ದೇವೆ. ನಾವು ನಾ ಯಾವಾಗ ನಾಡನ್ನು ಮರೆತು ಬಿಟ್ಟಿದ್ದೇವೆಯೋ ನಾವು ನಮ್ಮ ಸುತ್ತಮುತ್ತಲಿನ ಜನರನ್ನು ಮರೆತು ಬಿಟ್ಟಿದ್ದೇವೆ. ಯಾಕಂದರೆ ನಾವೊಂದು ರೀತಿಯ ಹೂತೋಟದಲ್ಲಿ ಬೆಳೆಯುವ ಒಂದು ಕೇವಲ ಗುಲಾಬಿಯನ್ನ ಮಾತ್ರ ಹೊಂದಿ ನಿಂತಿದ್ದೇವೆ, ಇತರ ಹೂಗಳನ್ನು ನಾವು ಮರೆತು ಬಿಟ್ಟಿದ್ದೇವೆ. ಯಾವಾಗ ನಮಗೆ ಸ್ವಾ ಸ್ವಾಗತ ಮಾಡುವಾಗ ಹೂಗೊಚ್ಚವನ್ನು ಕೊಟ್ಟಿದ್ದಾರೋ ಅದರಲ್ಲಿ ಒಂದು ಹೂವನ್ನು ಕೊಡಲಿಲ್ಲ, ಬದಲಾಗಿ ವಿವಿಧ ರೀತಿಯ ಹೂಗಳನ್ನು ನಮಗೆ ಕೊಟ್ಟರು. ಯಾಕೆ? ಯಾವಾಗ ವಿವಿಧ ರೀತಿಯ ಹೂಗಳು ಆ ಹೂಗುಚ್ಛದಲ್ಲಿ ಬಂದು ಸೇರುತ್ತವೋ ಆವಾಗ ಮಾತ್ರ ಅದು ನೋಡಲು ಚೆಂದ ಎಂಬುದಂತೂ ಮನಕ್ಕೆ ತಟ್ಟುವಂತಾಗಿದೆ. ಅದೇ ರೀತಿ ಸಮಾಜದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಬೌದ್ಧ, ಜೈನ, ಬ್ರಾಹ್ಮಣ್ ಎಲ್ಲ ರೀತಿಯವರು ಯಾವಾಗ ಸಮಾಜದಲ್ಲಿ ಒಗ್ಗಟ್ಟಾಗಿ ಹೂಗುಚ್ಛದಂತೆ ಬೆಳೆಯುತ್ತೇವೋ ಆವಾಗ ಮಾತ್ರ ಶಾಂತಿಯನ್ನು ನಾವು ಕಾಣಲು ಸಾಧ್ಯ.
ನಮ್ಮ ಸಂವಿಧಾನ ನಮ್ಮೆಲ್ಲರ ಸಮಸ್ಯೆಗಳನ್ನು ಸಾಮರಸ್ಯದಲ್ಲಿ, ಸಮಾನತೆಯಿಂದ, ಜಾತ್ಯತೀತವಾಗಿ ಅದನ್ನು ನಮಗೆ ಪರಿಹಾರ ನೀಡುವುದಕ್ಕೆ ನಮ್ಮ ಸಂವಿಧಾನ ನಮ್ಮೊಂದಿಗೆ ಇದೆ.
ನಮ್ಮ ದೇಶದಲ್ಲಿ ಜಾತಿ ಧರ್ಮ ನಿರಪೇಕ್ಷವಾದಂಥ ಸರ್ಕಾರ ಇರುವಂಥದ್ದು. ನಾವು ಮನೆಯೊಳಗೆ ಯಾವ ಧರ್ಮ ಪಾಲನೆ ಮಾಡಿದರೂ ಕೂಡ ಸಾರ್ವಜನಿಕವಾಗಿ ಬಂದಾಗ ಈ ದೇಶದ ಸಂವಿಧಾನವೇ ನಮಗೆ ಪರಮ ಧರ್ಮ. ಈ ದೇಶದ ಸಂವಿಧಾನಕ್ಕೆ ನಾವು ಬೆಲೆ ಕೊಡದಿದ್ದರೆ ನಾವು ಯಾವ ಧರ್ಮವನ್ನು ಪಾಲನೆ ಮಾಡಿದರೂ ಕೂಡ ಈ ದೇಶದಲ್ಲಿ ಅದು ಪ್ರಸ್ತುತ ಅಲ್ಲ. ಇವತ್ತು ಸೌಹಾರ್ದತೆಗೆ ಧಕ್ಕೆ ತರುವಂಥ ಪ್ರಯತ್ನಗಳು ಕಳೆದ ಇಪ್ಪತ್ತೈದು ವರ್ಷದಿಂದ ಆಗ್ತಾ ಇದೆ. ಸೌಹಾರ್ದತೆಯನ್ನು ಎತ್ತಿ ಹಿಡಿಯುವಂಥ ಪ್ರಯತ್ನಗಳನ್ನು ನಾವು ಮಾಡದಿದ್ದರೆ ಧಕ್ಕೆ ತರುವಂಥ ಶಕ್ತಿಗಳು ಇನ್ನಷ್ಟು ಶಕ್ತಿಯುತ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ನಮ್ಮ ನಡುವೆ ಯಾವ ಜಾತಿ ಧರ್ಮದ ಭೇದ ಭಾವ ಇಲ್ಲ. ಇದನ್ನು ಪದೇ ಪದೇ ತೋರಿಸ್ಬೇಕಾಗ್ತದೆ. ಇಲ್ಲಾದರೆ ಈ ದೇಶವನ್ನು ಒಂದು ಧರ್ಮದ ದೇಶವನ್ನು ಮಾಡಬೇಕು ಅಂತ ಹೊರಟುವವರ ಅಬ್ಬರವೇ ಜಾಸ್ತಿ ಆಗಿ ನಮ್ಮಂಥವರು ಸಮಾಜದಲ್ಲಿ ಇದ್ದೇವೆ ಎಂಬುವಂಥದ್ದು ಕೂಡ ತುಂಬ ಜನರಿಗೆ ಗೊತ್ತಾಗೋದಿಲ್ಲ ಮತ್ತು ಸೌಹಾರ್ದತೆಯ ಶಕ್ತಿ ಕಮ್ಮಿ ಆಗ್ತದೆ. ಇಂತಹ ಕಾರ್ಯಕ್ರಮಗಳು ಏನಾದರೂ ಕೊಲೆ ನಡೆದಾಗ, ಘಟನೆ ನಡೆದಾಗ, ದೊಂಬಿ ನಡೆದಾಗ ಮಾತ್ರ ಅಲ್ಲ, ಇಂಥ ಕಾರ್ಯಕ್ರಮಗಳು ಕೂಡ ಕಾಲ ಕಾಲಕ್ಕೆ ನಾವು ಮಾಡ್ತಾ ಇರಬೇಕು. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಅಂತ ಪ್ರಪಂಚಕ್ಕೆ ಮತ್ತು ವಿಶೇಷವಾಗಿ ಸಂವಿಧಾನಕ್ಕೆ ಧಕ್ಕೆ ತರುವ ಶಕ್ತಿಗಳಿಗೆ ನಾವು ಪ್ರದರ್ಶನ ಮಾಡಬೇಕಾಗ್ತದೆ. ಆಗ ಈ ದೇಶದಲ್ಲಿ ನಿಜವಾದ ಒಂದು ಸೌಹಾರ್ದತೆ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ಈ ಒಂದು ಸಭೆಯನ್ನು ನಾವು ನೋಡಿದಾಗ ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಭಾರತಕ್ಕೆ ಸ್ವತಂತ್ರಕ್ಕಾಗಿ ಹೋರಾಡಿದಂಥ ಜಾತಿ ಪಥ ಪಂಗಡ ಭೇದವಿಲ್ಲದೆ ಈ ಸ್ವತಂತ್ರಕ್ಕೆ, ಭಾರತ ಸ್ವತಂತ್ರಕ್ಕೆ ಹೋರಾಡಿ ಸ್ವತಂತ್ರವನ್ನು ನಾವು ಪಡ್ಕೊಂಡ್ರೆ, ಇತ್ತೀಚಿನ ಕಾಲಗಳಲ್ಲಿ ನಿರ್ಮಾಣವಾದ ಅಶಾಂತಿಯನ್ನು ಅದನ್ನು ಕೆದಳಿಸಿ ಪೂರ್ಣವಾಗಿ ಒಂದು ಸೌಹಾರ್ದತೆ ಶಾಂತಿಯುತವಾದ ಒಂದು ಭಾರತವನ್ನು ನಿರ್ಮಿಸೋಣ ಎಂಬ ನಿಟ್ಟಿನಿಂದ ನಾವೀಗ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇವತ್ತಿಂದ ನಾವು ಹಮ್ಮಿಕೊಂಡಿದ್ದೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ಬಂದಿರತಕ್ಕಂಥದ್ದು ನಮಗೆ ಜಾತಿ ಇಲ್ಲ, ಕನ್ನಡವೇ ಜಾತಿ, ಕನ್ನಡವೇ ದೇವರು, ಕನ್ನಡವೇ ಧರ್ಮ. ಹಾಗಾಗಿ ಕೇಳಿದ್ರು ಎಷ್ಟೋ ಜನ, ಯಾವ ಸಂಘಟನೆಗೆ ಹೋಗ್ತಿದ್ದೀರಿ, ಯಾವ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀರಿ, ಎಷ್ಟೋ ಜನ ಹತ್ರ ಕೇಳಿದ್ರು. ನಾನು ಹೇಳಿದೆ, ನಮಗೆ ಹಿಂದೂ, ನಮ್ಮ ಜಾತಿಯಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನೋ ಭಾವನೆ ಇಲ್ಲ, ನಾವೆಲ್ಲ ಒಂದೇ ತಾಯಿ ಮಕ್ಕಳ ಥರ ಇದ್ದೇವೆ. ಹಾಗಾಗಿ ನಮ್ಮ ಜಾತಿಯಲ್ಲಿ ಸಂಘಟನೆ ಇಲ್ಲಿ ಬೇರೆ ಬೇರೆ ಒಂದು ಸಮುದಾಯದ ಸಂಘಟನೆಗಳು ಬಂದಿದ್ದೀರಾ. ಹಾಗೆ ನಮಗೆ ಯಾವುದೇ ಜಾತಿ ಇಲ್ಲ, ಕನ್ನಡವೇ ಜಾತಿ. ಹಾಗಾಗಿ.
ಹೂಗಳು ನಿತ್ಯ ನಗು ನಗುತ್ತಲಿರಲಿ. ನಾವೆಂಬ ವೃಕ್ಷದಲ್ಲಿ ನಾನು ನೀನೆಲ್ಲರೂ ಕೊಂಬೆಯ ಗುಳಿವುದೇ ಚಂದ.